I'm here.
Hello ಎಲ್ಲರೂ ಹೇಗಿದ್ದೀರಾ? Welcome back to my channel Mahi's Routine Work Hard Dream Big. So after a long days I'm in front of you. Last video ನೆನ್ನೆ ಪೋಸ್ಟ್ ಮಾಡಿದ್ದೆ. I think ನೀವು ನೆನ್ನೆ ಎಲ್ಲ ವೀಡಿಯೋನ ನೋಡಿದ್ದೀರಾ. That was a small kitchen tour. ನಾನು ಮಾಡಿರೋ ಕಿಚನ್ ಟೂರ್ ನೋಡಿಲ್ಲ ಅಂದರೆ ಹೋಗಿ ಒಂದ್ಸರಿ ನೋಡ್ಕೊಂಡು ಬನ್ನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ ನನ್ನ morning breakfast routine ಹೇಗಿರುತ್ತೆ ಅಂತ ಹೇಳಿ. ಸೊ ಇವತ್ತು ನಾನು ಬ್ರೇಕ್ಫಾಸ್ಟ್ ರೊಟೀನ್ಗೆ ಏನೇನು ಮಾಡಿದ್ದೆ, ನನ್ನ ರೊಟೀನಲ್ಲಿ ನಾನು ಏನೇನು ಇನ್ಕ್ಲೂಡ್ ಮಾಡ್ತೀನಿ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. So early morning as soon as ನಾವು ಎದ್ದಿದ ತಕ್ಷಣ ಫಸ್ಟ್ ಬಿಸಿನೀರು ಕುಡಿತೀವಿ. ಬಟ್ ಖಾಲಿ ಬಿಸಿನೀರಲ್ಲ, ನಾನು ಹಿಂದಿನ ದಿನ ನೈಟ್ ಚಿಯಾ ಸೀಡ್ಸ್ನ ನಾನು ಸೋಕ್ ಮಾಡಿಟ್ಟಿರ್ತೀನಿ ಬಿಸಿನೀರಲ್ಲಿ ಸ್ವಲ್ಪ ಬೌಲಲ್ಲಿ. ಅದನ್ನು ನಾನು ಒಂದು 2 ಸ್ಪೂನ್ಸ್ ಇಬ್ಬರು ಹಾಕ್ಕೊಂಡು ಅದಕ್ಕೆ a small 2 to 3-4 drops of ಲೆಮನ್ನ ನಾನು ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿ ಸ್ಟಿರ್ ಮಾಡಿ ಅದನ್ನು ಸ್ಲೋಲಿ ಸಿಪ್ ಬೈ ಸಿಪ್ ನಾವು ತಗೊಳ್ತೀವಿ. ಅದಾದಮೇಲೆ ನಾನು ಇಲ್ಲಿ ಹಿಂದಿನ ದಿನ ರಾತ್ರಿ ಡ್ರೈ ಫ್ರೂಟ್ಸ್ನೆಲ್ಲ ನೀರಿನಲ್ಲಿ, ಬಿಸಿ ನೀರಲ್ಲಿ ನೆನೆ ಹಾಕ್ತಿದ್ದೀನಿ. Because next day morning ಒಂದು ಸ್ಮೂತಿ ಥರ ಮಾಡ್ಕೊಳ್ಳೋಣ ಅಂತ. ಸ್ಮೂತಿ ಅಂತ ಹೇಳಿದ್ರೆ ತುಂಬ ಕಡಿಮೆ ಪ್ರಮಾಣದಲ್ಲಿ. ಸೊ ಒಂದೇ ಒಂದು ವಾಲ್ನಟ್ ತೊಗೊಂಡಿದ್ದೀನಿ, ಒಂದು 5ರಿಂದ 10 ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಆಮೇಲೆ ಅಂಜೂರ ಅಂತ ಬರುತ್ತೆ ನಿಮ್ಗೆ ಗೊತ್ತಿರುತ್ತೆ ಅದು, ಹಾಗೆ ಗೋಡಂಬಿ, ಬಾದಾಮಿ ಇರಲಿಲ್ಲ, ಬಾದಾಮಿ ಇದ್ದರೆ ನೀವು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಸೋಕ್ ಮಾಡಿ ಸ್ಮೂದಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ನಾನಿಲ್ಲಿ ಸ್ವಲ್ಪ ಹಾಲು ಜೊತೆಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಗೊಳ್ತಾ ಇದ್ದೀನಿ, ಜಾಸ್ತಿ ತಗೊಳ್ತಾ ಇಲ್ಲ. ನಾನು ಯಾಕೆ ಅದನ್ನು ತಗೊಳ್ತಿದ್ದೀನಿ ಅಂತ ಹೇಳಿದ್ರೆ ನಾನು ಸೀಡ್ ಸೈಕ್ಲಿಂಗ್ ಪ್ರೊಸೆಸ್ಸಲ್ಲಿದ್ದೀನಿ, ಹಾಗಾಗಿ ಅದು ನಾನು ತಗೊಳ್ತಾ ಇದ್ದೀನಿ. ಸೊ ಇಲ್ಲೇನು ನೋಡ್ತಿದ್ದಾರೆ, ಇದೇನು ಹೇರ್ ಡೈಯ ಮೆಹಂದಿನ ಅಂತ ಯೋಚನೆ ಮಾಡಬೇಡಿ. ಸೊ ನಾನು ಊರಿಂದ ಬೆಲ್ಲ ತಗೊಂಡು ಬಂದಿದ್ದೆ, ಆಲೆ ಮನೆಗೆ ಹೋಗಿ ಅಲ್ಲಿಂದಾನೇ ಒರಿಜಿನಲ್ ಬೆಲ್ಲ, ಯಾವುದೇ ರೀತಿ ಫುಡ್ ಕಲರ್ ಹಾಕದೇ ಇರುವಂತಹ, ಕೆಮಿಕಲ್ ಹಾಕದೇ ಇರುವಂತಹ ಬೆಲ್ಲ ತೊಗೊಂಬಂದಿದ್ದೆ. ಬಟ್ ಸ್ಟಿಲ್ ನಾನು ಬೆಲ್ಲ ಯಾವುದೇ ತಂದ್ರೂ ಅದನ್ನು ಕಾಯಿಸಿ ಪಾಕ ಮಾಡಿ ಸೋಸಿ ಒಂದು ಪಾತ್ರೆಗೆ ಹಾಕಿ ಎತ್ತಿಡ್ತೀನಿ. ಸೊ ನಾನು ಅದು ಮಾಡುವಾಗ ಆ ಪ್ರೊಸೆಸ್ಸಲ್ಲಿ ನೋಡಿ ಈ ರೀತಿ ನೊರೆ ಬರುತ್ತೆ. ಈ ನೊರೆ ಏನಂತ ಹೇಳಿದ್ರೆ ಬೆಲ್ಲ ಮಾಡೋ ಪ್ರೋಸೆಸ್ಸಲ್ಲಿ ಸುಣ್ಣ ಎಲ್ಲ ಹಾಕಿರ್ತಾರೆ. ಸೊ ಅದು ಮೇಲೆ ಬಂದ್ಬಿಡತ್ತೆ, ಅದರಲ್ಲಿ ಕೆಟ್ಟದ್ದು ಕಲ್ಮಶ ಏನೆಲ್ಲ ಇರುತ್ತೆ ಅದೆಲ್ಲ ಮೇಲೆ ಬರಲಿ ಅಂತ ಸುಣ್ಣ ಹಾಕಿರ್ತಾರೆ. ಸೊ ಆ ಕಲ್ಮಶ ಅದು ನೊರೆ ಆಗಿರೋದು ನಾನು ಮತ್ತೆ ಕುದಿಸ್ತಿರೋದ್ರಿಂದ ಅದು ಮೇಲೆ ಬಂದಿದೆ. ಸೊ ಕುದಿಸ್ಬಿಟ್ಟು ನಾನು ಕಲ್ಮಶನೆಲ್ಲ ತೆಗೆದು ಮತ್ತು ಈಗ ಸ್ಟ್ರೈನ್ ಮಾಡ್ತಾಯಿದ್ದೀನಿ. ಒಂದು ಸ್ಟ್ರೈನ್ ಮಾಡೋದ್ರಿಂದ ನೋಡ್ಬೋದು ಕಬ್ಬಿಂದು ಸಣ್ಣ ಸಣ್ಣ ಅಂಶ ಪೋರ್ಷನ್ಸ್ ಏನಿರುತ್ತೆ ಅದನ್ನು ಒಂದು ಸ್ಟ್ರೈನರಲ್ಲಿ ಸಿಗಾಕೊಳ್ಳುತ್ತೆ. ಅದರಿಂದ ನಮಗೆ What is that, constipation ಬರಬಹುದು. Because ಇದು ಬೇಗ ಜೀರ್ಣ ಆಗಲ್ಲ ನಮ್ಮ ಇದರಲ್ಲಿ ಡೈಜೆಸ್ಟ್ ಸಿಸ್ಟಮಲ್ಲಿ. ಹಾಗಾಗಿ ಇದನ್ನು ನಾನು ಸೋಸಿ ನಂತರ ತಗೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ನನಗೆ ನಾರ್ಮಲ್ ಮಾರ್ನಿಂಗ್ ರುಟೀನ್ ಅಂದಮೇಲೆ ಸ್ವಲ್ಪ ಹೆಲ್ದಿ ಬ್ರೇಕ್ಫಾಸ್ಟ್ ಇರಬೇಕು ಅಂತ ಹೇಳಿ ಸಬ್ಸಿಗೆ ಸೊಪ್ಪಿನ ಪಲ್ಯ ಮಾಡೋಣ, ಜೊತೆಗೆ ತಾಲಿಪಟ್ಟು ಮಾಡೋಣ. ತಾಲಿಪಟ್ಟು ಅಂತ ಹೇಳಿದ್ರೆ ತಟ್ಟಿ ಮಾಡುವಂಥದ್ದಲ್ಲ. ಸೊ ನೀವು ಮುಂದೆ ನೋಡ್ತಿರೋ ತಾಲಿಪಟ್ಟು ಅಂದರೆ ಏನು ಅಂತ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ತುಂಬ ಜನಕ್ಕೆ. ಸ್ವಲ್ಪ ನಾನಿಲ್ಲಿ ವೆರೈಟಿಯಾಗಿ ಮಾಡಿದ್ದೀನಿ. ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪಲ್ಲಿ ತುಂಬ ಕಡಿಮೆ ಏನದು ಅಡುಗೆ ಮಾಡುವಂಥದ್ದು, ಪಲ್ಯ ಮಾಡುವಂಥದ್ದು ಎಲ್ಲ. ಈ ಸೊಪ್ಪಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ನೀವು ಹೇಳೋಕ್ಕೆ ಆಗಲ್ಲ ಅಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ. BP ಕಡಿಮೆ ಮಾಡುತ್ತೆ, ಅಂದರೆ ರಕ್ತದ ಒತ್ತಡನ ಕಡಿಮೆ ಮಾಡುತ್ತೆ, ಜೀರ್ಣಕ್ರಿಯೆ ಜಾಸ್ತಿ ಮಾಡುತ್ತೆ, ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಮತ್ತು ಮೂಳೆಗಳನ್ನು ಗಟ್ಟಿಯಾಗಿಡುತ್ತೆ. ವಯಸ್ಸಾಗ್ತಾ ಹೋಗ್ತಾ ಮೂಳೆ ನೋವು ಅಂತ ಹೇಳ್ತಾರೆ, ಸೊ ಅದೆಲ್ಲ ಇರೋಲ್ಲ ಈ ಸೊಪ್ಪು ಯೂಸ್ ಮಾಡೋದ್ರಿಂದ. ಸೊ ಹಾಗಾಗಿ ನಾನು ಆ ಸೊಪ್ಪಲ್ಲೇ ಪಲ್ಯ ಮಾಡಿದ್ದೇನೆ. ಸೊ ಆ್ಯಂಡ್ ವಿತ್ that ನಾನು ಮನೆಯಲ್ಲಿ ಸಣ್ಣದೊಂದು ಪಾಟಲ್ಲಿ ಪಾಲು ಹಾಕೋದು ನಾನಲ್ಲ, ಆ್ಯಕ್ಚುಲಿ ನನ್ನ ನೇಬರ್ ಅಕ್ಕ ದಂಟದು ತುದಿ ಭಾಗ ಬೇರೆ ಇರುತ್ತಲ್ಲ ಅದನ್ನು ತಂದು ನೆಟ್ಟಿದ್ರು. ಖಾಲಿ ಇತ್ತು ಪಾಟು, ಖಾಲಿಯಾಗಿ ಬಿಟ್ಟಿದೆಯಾ ಅಂಥೇಳಿ ನೆಟ್ಟಿದ್ರು. ಅದು ನೋಡಿದ್ರೆ ತುಂಬ ಚೆನ್ನಾಗಿ ಎಲೆಗಳು ಬಂದಿತ್ತು. ಒಂದು 4-5 ನೆಟ್ಟಿದ್ರು, ಅದರಲ್ಲೇ ತುಂಬ ಚೆನ್ನಾಗಿ ಎಲೆ ಬಂದಿತ್ತು. ಒಂದು 10-12 ಎಲೆಗಳು ನನಗೆ ಸಿಕ್ತು. ಸ್ಪಿನಾಚಲ್ಲಿ ಕೂಡ ನಮಗೆ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ಕೂಡ ನಮಗೆ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮೂಳೆಗಳಿಗೆ ಕೂಡ ತುಂಬ ಒಳ್ಳೆಯದು. ಹಾಗೆ ಕರುಳಿನ ಆರೋಗ್ಯ, ಕರುಳು ಅಂತ ಹೇಳಿದ್ರೆ what small intestine, large intestine ಅಂತ ಇರುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆಯದು. ಮತ್ತು ತೂಕ ನಿಯಂತ್ರಣ ಅಂದರೆ ಅಂತ ಹೇಳಿದ್ರೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ತುಂಬ ಒಳ್ಳೆಯದಾಗಿರುತ್ತೆ. ಆ್ಯಂಡ್ ಮಧುಮೇಹ ಅಂತ ಹೇಳಿದ್ರೆ ಶುಗರ್ ಇರೋರಿಗೆ ಕೂಡ ತುಂಬ ಒಳ್ಳೆಯದು. ಸೊ ಆಲ್ಮೋಸ್ಟ್ ನಾನು ಎಲ್ಲ ಈ ಥರ ಸೊಪ್ಪುಗಳನ್ನು ಆಲ್ಮೋಸ್ಟ್ ಯೂಸ್ ಮಾಡ್ತೀನಿ. ಸೊ ಅವೆರಡು ಸೊಪ್ಪನ್ನು ತೊಳೆದು ಒಂದು ಕಡೆ ಎತ್ತಿಟ್ಕೊಂಡೆ. ನಾನು ಇಲ್ಲಿ ತಾಲಿಪಟ್ಟು ಮಾಡೋದಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ. Onions, carrot, ಎಗೇನ್ ಎರಡು ಥರದ ಸೊಪ್ಪು, ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ರಾಗಿ ಹಸಿಟ್ಟು, ಕಡಲೆ ಹಸಿಟ್ಟು, ಮತ್ತು ಏನಂತಾರೆ ಅಕ್ಕಿ ಹಸಿಟ್ಟನ್ನು ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ರವೆ, ರವೆ ಅಂತ ಹೇಳಿದ್ರೆ ಸಣ್ಣ ರವೆ ಬರುತ್ತಲ್ವ, ಆ ರವೆನ ಹಾಕಿದ್ದೀನಿ. ಸೊ ಅಷ್ಟನ್ನು ಹಾಕಿ ನಾನು ಇಲ್ಲಿ ಬೌಲ್ ತುಂಬ ಚಿಕ್ಕದಾಗಿತ್ತು, ಎಲ್ಲದರಲ್ಲೂ ಹಾಕಿದೆ ಮಾಡೋಣ ಅಂಥೇಳಿ, ಬಟ್ ಬೌಲ್ ತುಂಬ ಚಿಕ್ಕದು ಅನಿಸ್ತು, ಹಾಗಾಗಿ ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ಜಾಸ್ತಿ ನೀರು ಹಾಕಿ ಬಳ್ದು ರೊಟ್ಟಿ ಕೂಡ ಮಾಡ್ಕೋಬೋದು, ಬಟ್ ತಾಲಿಪಟ್ಟು ಅಂತ ಹೇಳಿದ್ರೆ ಅದನ್ನು ಬಳಿಯೋದಿಲ್ಲ, ಅದನ್ನು ತಟ್ಟಿ ಮಾಡೋವಂಥದ್ದು. ಸೊ ಎಷ್ಟು ಹದಕ್ಕೆ ಬೇಕು ಅಷ್ಟು ಹದಕ್ಕೆ ನಾನಿಲ್ಲಿ ರೆಡಿ ಮಾಡಿಕೊಂಡು ಸ್ವಲ್ಪ ನೆನೀಲಿ ಅಂಥೇಳಿ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಪ್ಲೇಟ್ ಮುಚ್ಚಿ ನೆನೆಯೋಕ್ಕೆ ಬಿಟ್ಬಿಡಿ, ಒಂದು 10 ನಿಮಿಷ ಅದನ್ನು ನೆನಿಬೇಕು. ಅದನ್ನ ನೆನೆಯೋಕೆ ಬಿಟ್ಟು ಇಲ್ಲಿ ನಾನು ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪೆಲ್ಲ ನೆನೆ ಹಾಕಿದ್ನಲ್ಲ ನೀರಿನಲ್ಲಿ ಇಷ್ಟೊತ್ತು, ಆ ಸೊಪ್ಪನ್ನೆಲ್ಲ ತೊಳೆದು ಸಪ್ರೇಟಾಗಿ ತೆಗ್ದಿಟ್ಕೊಳ್ತಾ ಇದ್ದೇನೆ. ಸೊ ಸೊಪ್ಪೆಲ್ಲ ತಕ್ಕೊಂಡು ಅದನ್ನೆಲ್ಲ ನೀಟಾಗಿ ಹಚ್ಚಿಡ್ತಾ ಇದ್ದೀನಿ. ಸೊ ಉದ್ದುದ್ದ ಕಟ್ ಮಾಡ್ಕೊಂಡ್ಬೇಡಿ, ತಿನ್ನುವಾಗ ಉದ್ದುದ್ದ ಹಾಗಾಗೆ ಸಿಕ್ಕಿದ್ರೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾನಿಲ್ಲಿ ಸಣ್ಣ ಸಣ್ಣ ಸಣ್ಣದಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಕೈಗೆಲ್ಲ ಅಂಟತಿರುತ್ತೆ, ಬಟ್ ಸ್ಟಿಲ್ ಅಷ್ಟು ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡು ನಿಮ್ಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಇದಕ್ಕೆ ನಾನು ಹೆಚ್ಚಾಗಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿಲ್ಲ. ಮಾಮೂಲಿ ನೀವು ಬೇರೆ ಎಲ್ಲ ಪಲ್ಯಗಳನ್ನು ಮಾಡಿದಾಗ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೀರ ನಾನು ಅದನ್ನೇ ಹಾಕ್ತಾಯಿದ್ದೀನಿ. ಸೊ onions ಮತ್ತು ಟೊಮ್ಯಾಟೊ, ಒಂದೇ ಟೊಮ್ಯಾಟೊ ಒಂದೇ ಆನಿಯನ್ ತಗೊಂಡಿದ್ದೀನಿ ಇಲ್ಲಿ ನಾನು. onions ಟೊಮ್ಯಾಟೊ ನಾನು ಕಟ್ ಮಾಡಿ ಇಟ್ಕೊಂಡೆ, ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ, ಸೊ that ಪಲ್ಯ ಜೊತೆ ಅದು ಬೆರೆತ್ರೆ ಗೊತ್ತಾಗಬಾರ್ದು ಅಂಥೇಳಿ. ಸೊ ಅದರ ಜೊತೆಗೆ ನಾನಿಲ್ಲಿ ಪನ್ನೀರನ್ನ ನಾನು ಕಟ್ ಮಾಡ್ಕೊಳ್ತಿದ್ದೀನಿ. ಪನ್ನೀರ್ ಬಂದು ಬರೀ ಸಾಟೆಡ್ ಮಾಡೋಣ ಅಂಥೇಳಿ ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಏನೇನು ಬೇಕು ಅನ್ನೋದನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನೀವೆಲ್ಲ ಒಗ್ಗರಣೆಗೆ ಏನೇನು ಹಾಕ್ತೀರಾ ಅದೇ, ಬಟ್ ನಾನಿಲ್ಲಿ ಏನು ಎಕ್ಸ್ಟ್ರಾ ಹಾಕಿದ್ದೀನಿ ಅಂಥೇಳಿ ಚಿಟಿಕೆ ಧನಿಯಾ ಪುಡಿ, ಚಿಟಿಕೆ ಖಾರದ ಪುಡಿ, ಚಿಟಿಕೆ ಅರಿಶಿನ ಪುಡಿ ಹಾಕಿದ್ದೀನಿ ಅಷ್ಟೇ. ಇನ್ನು ಬಿಟ್ಟರೆ ಇನ್ನೆಲ್ಲ ಮಾಮೂಲಿ ಏನೆಲ್ಲ ಕರ್ಬೇವಿನ ಸೊಪ್ಪು ಏನೆಲ್ಲ ಹಾಕ್ತೀರಾ ಸೇಮ್ ನಾನು ಅಷ್ಟೇ ಒಗ್ಗರಣೆಗೆ ಹಾಕಿರೋದು. ಹಾಗಾಗಿ ಅದನ್ನು ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿಲ್ಲ. ನಾನು ಇಲ್ಲಿ ಏನೇ ಮಾಡೋದಿದ್ರು ಒಗ್ಗರಣೆ ನಾನು ಕಡಾಯಿನ ಯೂಸ್ ಮಾಡ್ತೀನಿ. Because Indus ವ್ಯಾಲಿಯಿಂದ ಕಡಾಯಿ ತರಿಸ್ಕೊಂಡಿದ್ದೀನಿ ನಾನು, ತುಂಬ ದಿನವೇ ಆಯಿತು ನಾನು ತರಿಸ್ಕೊಂಡು. ಅದನ್ನು ಅನ್ಬಾಕ್ಸಿಂಗ್ ವೀಡಿಯೋ ಕೂಡ ನಾನು ನಿಮಗೆ ಪೋಸ್ಟ್ ಮಾಡಿರ್ತೀನಿ, ಪೋಸ್ಟ್ ಮಾಡಿದ್ದೀನಿ ಆಲ್ರೆಡಿ. ಹೋಗಿ ನೋಡಿ, ಅದರ ರಿವ್ಯೂ ನಾನು ತುಂಬ ಚೆನ್ನಾಗಿ ಕೊಟ್ಟಿದ್ದೀನಿ ಕೂಡ. ಅದ್ರ ರಿವ್ಯೂ ನೋಡಿ ನಿಮಗೂ ಇಷ್ಟ ಆದರೆ ನೀವು ಐಟಮ್ನ ನೀವು ತಗೊಳ್ಳಿ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಮತ್ತು ತುಂಬ ವೆಯ್ಟ್ ಇದೆ. ಸೊ ನೀವು ಯೂಸ್ ಮಾಡೋಕ್ಕೆ ಮುಂಚೆ ನಾನು ಮಾಡ್ತಿದ್ದೀನಲ್ಲ ಅದೇ ಥರ ಮಾಡಿ. ನೀವು ಎಷ್ಟು ಬೇಕಷ್ಟೇ ಆಯಿಲ್ ಹಾಕ್ಕೊಂಡ್ರೆ ಸುತ್ತ ಏನಿದೆ ಅಲ್ಲೆಲ್ಲ ನಿಮಗೆ ಕಬ್ಬಣ ಬಂದು ತುಕ್ಕಿಡಿಯೋ ಥರ ಕಾಣಿಸುತ್ತೆ. So that is not good ನಮ್ಮ ಊಟದ ಒಳಗಡೆ ಹೋದರೆ. ಸೊ ಯೂಸ್ ಮಾಡಾದಮೇಲೆ ಕೂಡ ಅದನ್ನು ನೀಟಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ಸ್ವಲ್ಪ ಆಯಿಲ್ನ ಹಚ್ಚಿ ಸೀಸನಿಂಗ್ ಮಾಡಿ ಇಡಬೇಕು. ಸ್ವಲ್ಪ ಒಲೆ ಮೇಲೆ ಬಿಸಿ ಮಾಡಿ ಆಮೇಲೆ ಇಡಬೇಕು. ಆವಾಗ ಮಾತ್ರ ನೀವು ಕಾಸ್ಟ್ ಐರನ್ನ ಮೇಂಟೈನ್ ಮಾಡೋಕ್ಕಾಗತ್ತೆ, ಇಲ್ಲಾಂದರೆ ತುಕ್ಕು ಹಿಡ್ದಂಗೆ ಆಗತ್ತೆ. ಸೊ ನೀವು ನೋಡಿರ್ಬೋದು, ಈಗ ನಾನು ಒಗ್ಗರಣೆಗೆ ಏನೇನೆಲ್ಲ ಇಟ್ಟಿದ್ದೆ ಅಷ್ಟು ಒಟ್ಟಿಗೆ ಹಾಕಿದೆ. ಏನೆಲ್ಲ ಹಾಕಿದ್ದೀನಿ ಅಂತ ಹೇಳಿದ್ರೆ ಸಾಸಿವೆ, ಜೀರಿಗೆ, ಹಿಂಗು, ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಕಟ್ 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 ಮಾಡಿ, ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಕಟ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಮಾಮೂಲಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನಾನು ಹಾಕಿಬಿಟ್ಟು ನಾನು ಪ್ಲೇಟ್ ಮುಚ್ಚಿಬಿಡ್ತೀನಿ. ಯಾಕಂತ ಹೇಳಿದ್ರೆ ಗ್ಯಾಸ್ ಎಲ್ಲ ಸುತ್ತ ಗಲೀಜಾಗುತ್ತೆ, ಅದು ಎಣ್ಣೆ ಎಲ್ಲ ಸ್ಪಾರ್ಕಲಾಗಿ, ಹಾಗಾಗಿ ಪ್ಲೇಟ್ ಮುಚ್ಚಿದ್ದೀನಿ. ಸೊ ಅದು ರೋಸ್ಟ್ ಆಗಬೇಕು. ರೋಸ್ಟ್ ಆಗಿ ಗಮ್ಮ ಅಂತ ಫ್ಲೇವರ್ ಮನೆ ತುಂಬ ಹಬ್ಕೋಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡಿ ಅದಾದಮೇಲೆ ನೀವು onions ಹಾಕ್ಕೊಳ್ಳಿ. ಸೊ onions ಕೂಡ ನಿಮಗೆ ಗೋಲ್ಡನ್ ಬ್ರೌನ್ ಬರಬೇಕು. ಗೋಲ್ಡನ್ ಬ್ರೌನ್ ಅಂದರೆ ಅರಿಶಿನ ಹಾಕಿರ್ತೀರ, ಎಲ್ಲೋ ಆಗಿದ ತಕ್ಷಣ ನೀವು ಟೊಮಾಟೋಸ್ ಆ್ಯಡ್ ಮಾಡಬೇಡಿ. ಸ್ವಲ್ಪ ಪ್ಲೇಟ್ ಮುಚ್ಚಿಡಿ, ಅದು ಹಬೆಯಲ್ಲಿ ಬೆಂದ್ಕೊಳ್ಳುತ್ತೆ. ಬೆಂದ್ಕೊಂಡಾದಮೇಲೆ ಟೊಮೆಟೊ ಆ್ಯಡ್ ಮಾಡಿ. ಸೊ ನಾನು ಈ ಟೊಮೆಟೊ ಆ್ಯಡ್ ಮಾಡಿರೋ ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ, ಅದು ಸಿಗಲಿಲ್ಲ. ಸೊ ಅಲ್ಲಿ ಡೈರೆಕ್ಟ್ ನೆಕ್ಸ್ಟ್ ಕ್ಲಿಪ್ಪಿಗೆ ಹೋಗಿದ್ದೀನಿ.
ಸೊ ಟೊಮ್ಯಾಟೊ ಕೂಡ ಆ್ಯಡ್ ಮಾಡಿ ತುಂಬ ಮ್ಯಾಶ್ ಆಗೋ ಥರ ಟೊಮ್ಯಾಟೊ ಬೇಯಬೇಕು. ಸೊ ಅದನ್ನು ಬೇಯೋಕ್ಕಿಟ್ಟು ನಾನಿಲ್ಲಿ ಸೆಪ್ರೇಟ್ ಒಲೆಯಲ್ಲಿ ಪನ್ನೀರನ್ನ ಟೋಸ್ಟ್ ಮಾಡ್ಕೊಳ್ಳೋಣ ಅಂತ. ಪನ್ನೀರ್ ಟೋಸ್ಟ್ ಅಂತೆಲ್ಲ ಜಸ್ಟ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ನಾನು ಹೆಚ್ಚೇನಿಲ್ಲ. 1 or 2 spoons of small spoons of oil ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಇನ್ನೇನಿಲ್ಲ, ಬೇರೆ ಏನೂ ಹಾಕೋದಿಲ್ಲ, ಕರ್ಬೇವಿನ ಸೊಪ್ಪು ಅವೆಲ್ಲ ಏನೂ ಹಾಕೋದಿಲ್ಲ. ಅದು ಕೂಡ ಮಾಡಬಹುದು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಗೆ ಪನ್ನೀರ್ ಪೆಪ್ಪರ್ ಫ್ರೈ ಮಾಡೋದು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದು ಕೂಡ ಟ್ರೈ ಮಾಡಿ ನೋಡಿ. ಸಿಂಪಲ್ ಬ್ರೇಕ್ಫಾಸ್ಟ್ ಬೆಳಗ್ಗೆ ಹೊತ್ತು. ಸೊ ಅರಿಶಿನ ಹಾಕ್ತಾಯಿದ್ದೀನಿ. ವೆನ್ ಪನ್ನೀರು ಅರಿಶಿನ ಜೊತೆ ಬೆರೆತ್ರೆ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಅರಿಶಿನ ಫಸ್ಟೇ ಯಾಕೆ ಹಾಕ್ತಿದ್ದೀನಿ ಅಂದರೆ ಅರಿಶಿನ ಎಣ್ಣೆಯಲ್ಲಿ ಫ್ರೈ ಆದಾಗ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದು ಬಂದುಬಿಟ್ಟು ಆರೆಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ನಾನು ಮನೇಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಅದು ಕೂಡ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಆರೆಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಾನು ತುಂಬ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀನಿ. ಅಷ್ಟರಲ್ಲಿ ನನಗೆ ಆ ಕಡೆ ಪಾತ್ರೆಯಲ್ಲಿ ಟೊಮ್ಯಾಟೊ ಮತ್ತು onions ಬೆಂದಿತ್ತು. ಹಾಗಾಗಿ ನನ್ನ ಸೊಪ್ಪನ್ನು ಆ್ಯಡ್ ಮಾಡಿ ಮತ್ತೆ ಪ್ಲೇಟನ್ನು ಮುಚ್ಚಿ ಅದನ್ನು ಬೇಯೋ ಅಷ್ಟರಲ್ಲಿ ಈ ಕಡೆ ನಾನು ಇನ್ನಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಇನ್ನೊಂದು ಚೂರು ಎಣ್ಣೆ. ಯಾಕಂದರೆ ಮಸಾಲೆ ಸೀದೋಗುತ್ತಲ್ವ, ಸೀದೋದ್ರೆ ತಳ ಹಿಡಿದ್ರೆ ನಿಮಗೆ ಪನ್ನೀರ್ ಫ್ಲೇವರ್ ಚೆನ್ನಾಗಿ ಬರೋಲ್ಲ, ಸೀದೋಗಿದ್ದ ಸ್ಮೆಲ್ಲೇ ಬರ್ತಾ ಇರುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದೆ. ಸೊ ಜೀರಿಗೆ ಮತ್ತು ಸಾಸಿವೆ ಅಷ್ಟೇ ಹಾಕಿದ್ದೀನಿ. ಚಿಟಪಟ ಅನ್ನಬೇಕು. ಚಿಟಪಟ ಅನ್ನೋದಕ್ಕೆ ಮುಂಚೆ ನೀವು ಸಾಟಿ ಮಾಡಿಬಿಟ್ರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಕೈಗೆ ಮುಖಕ್ಕೆ ಎಲ್ಲ ಹಾರುತ್ತೆ. ಸೊ ಅದಾದಮೇಲೆ ನಾನು ಕಟ್ ಮಾಡಿರುವಂಥ ಪನ್ನೀರ್ ಹಾಕಿದ್ದೀನಿ. ಇಲ್ಲಿ ಪನ್ನೀರನ್ನ ತುಂಬ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಸೊ ಜಸ್ಟ್ ನಂಚ್ಕೊಳ್ಳೋದಕ್ಕಲ್ವ, it's a very good protein source. ನನ್ನ ಮೀಲ್ ಪ್ಲೇಟ್ ನೀವು ಲಾಸ್ಟಲ್ಲಿ ನೋಡ್ತಿರಲ್ಲ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹೆಲ್ದಿ ಮೀಲ್ ಇದೆ ಇದು. ಅದರಲ್ಲಿ ಎಲ್ಲ ಕಂಟೆಂಟ್ಸ್ ಇದೆ, ಐರನ್, ಕ್ಯಾಲ್ಶಿಯಮ್ ಮತ್ತು ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಎಲ್ಲ ಕೂಡ ನನ್ನ ಮೀಲಲ್ಲಿ ಇರುತ್ತೆ. ಸೊ ಲಾಸ್ಟ್ ನಾನು ಪ್ಲೇಟ್ ತೋರಿಸಿದಾಗ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ್ಯಾವುದ್ರಲ್ಲಿ ಏನೇನಿದೆ ಅಂತ ಹೇಳಿ. ಸೊ ಅದು ಒಂದು ಕಡೆ ನಾನು ಟೋಸ್ಟ್ ಮಾಡೋಕ್ಕೆ ಬಿಟ್ಟು ಇಲ್ಲಿ ಪಲ್ಯಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಸೊ ಪಲ್ಯದಲ್ಲಿ ಸೊಪ್ಪು ಬೇಯಬೇಕಲ್ವ, ಹಸಿ ಸೊಪ್ಪು. ಅದ್ರ ಜೊತೆಗೆ ಇದೇನು ಪೌಡರ್ ಹಾಕ್ತಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಮನೇಲಿ ಸಾಂಬಾರು ಪೌಡರ್ ಇಟ್ಟೇ ಇರ್ತೀರ, ಬೇಳೆ ಸಾಂಬಾರಿಗೆ ಪೌಡ್ರ್ ಇಟ್ಟಿರ್ತಾರಲ್ಲ, ಅದೇ ಪೌಡ್ರು. It's gives a ಒಂಥರ ಅಥೆಂಟಿಕ್ ಟ್ರೆಡಿಷ್ನಲ್ ಫ್ಲೇವರ್ ಕೊಡುತ್ತೆ. ಟ್ರೆಡಿಷ್ನಲ್ ಅಂದರೆ ಆಗೆಲ್ಲ ಸೊಪ್ಪಿನ ಪಲ್ಯ ಮಾಡುವಾಗ ಸಾಂಬಾರು ಪುಡಿಯನ್ನು ಸ್ವಲ್ಪ ಹಾಕ್ತಿದ್ರು ಟೇಸ್ಟ್ಗೆ ಅಂತೇಳಿ. ಬಟ್ ಈಗ ಅದೆಲ್ಲ ಹೋಗಿದೆ, ಜಸ್ಟ್ ಹಾಕೋದು, ಕಾಯಿ ತುರಿ ಹಾಕೋದು, ಒಗ್ಗರಣೆ ಹಾಕೋದು ಮಾಡ್ತಾರೆ. ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾವು ಯಾವಾಗ ಸಾಂಬಾರು ಪುಡಿ ಹಾಕ್ತೀವಿ ಒಂದೊಂಥರ ಟ್ರೆಡಿಷ್ನಲ್ ಹಳೇ ಕಾಲದ ಟೇಸ್ಟ್ ಕೊಟ್ಬಿಡುತ್ತೆ. ಈಗ ಸಬ್ಸಿಗೆ ಸಾರದ್ದು ಬಸ್ಸಾರು ಮಾಡಿದಾಗೆಲ್ಲ ಹಾಕ್ತೀವಲ್ಲ, ಆವಾಗ ಟೇಸ್ಟ್ ಬರುತ್ತಲ್ಲ, ಆ ಥರನೇ ಟೇಸ್ಟ್ ಬರುತ್ತೆ. ಸೊ ಇಲ್ಲಿ ನಾನು ಒಂದು ಎಗ್ ಕೂಡ ಆ್ಯಡ್ ಮಾಡಿದ್ದೀನಿ, ಜಾಸ್ತಿ ಎಗ್ ಆ್ಯಡ್ ಮಾಡಿಲ್ಲ. ಜಾಸ್ತಿ ಎಗ್ ಆ್ಯಡ್ ಮಾಡಿದ್ರೆ ಫುಲ್ ಎಗ್ಗೇ ಸಿಗುತ್ತೆ ನಮಗೆ ತಿನ್ನೋಕ್ಕೆ. ಅದು ಅದೇ ಬೇರೆ ಡಿಶ್ ಆಗುತ್ತೆ. ನಾನಿಲ್ಲಿ ಸಬ್ಸಿಗೆ ಸೊಪ್ಪಿನ ಪಲ್ಯನೇ ಮಾಡ್ತಿರೋದನ್ನು ಸ್ಪೆಸಿಫಿಕ್ಕಾಗಿ ಒಂದೇ ಒಂದು ಎಗ್ ಆ್ಯಡ್ ಮಾಡಿದ್ದೀನಿ. ಎಗ್ಗೆ ನಾನು ಸೆಪ್ರೇಟಾಗಿ ಉಪ್ಪು, ಖಾರ ಮತ್ತು ಧನ್ಯಾನ ಆ್ಯಡ್ ಮಾಡ್ತಾಯಿದ್ದೀನಿ. ಧನ್ಯಾ ಮಸ್ಟ್ ಆ್ಯಂಡ್ should, ನಾನು ಎಲ್ಲ ಅಡುಗೆಯಲ್ಲೂ ಧನ್ಯಾ ಪುಡಿ ಇದ್ದೇ ಇರುತ್ತೆ. ಸೊ ಸ್ಕ್ರ್ಯಾಂಬಲ್ ಮಾಡಿ ಮಿಕ್ಸ್ ಮಾಡಿ ಅದ್ರ ಮೇಲೆ ನಾನು ಪ್ಲೇಟ್ ಮುಚ್ಚಿ ಹಬೆಯಲ್ಲಿ ಎಗ್ ಬೇಯಲಿ ಅಂಥೇಳಿ ಬಿಡ್ತಾಯಿದ್ದೀನಿ. ಅದಾದಮೇಲೆ ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ತಳ ಹಿಡಿದ್ಬಿಡುತ್ತೆ. ಎಗ್ ಹಾಕಿರ್ತೀವಲ್ಲ, ಹಾಗಾಗಿ ನೋಡ್ಕೋಬೇಕಿತ್ತು. ನಾನು ಸ್ವಲ್ಪ ತಳನೇ ಹಿಡಿಸ್ಬಿಟ್ಟೆ, ಹಾಗಾಗಿ ಆಫೇ ಮಾಡಿಬಿಟ್ಟೆ. ಆಫ್ ಮಾಡಿದ್ರೆ ಕೂಲ್ ಆದಮೇಲೆ ತಳ ತಾನಾಗಿ ತಾನೇ ಬೀಳುತ್ತೆ. ಬಿಸಿಯಲ್ಲೇ ನಾವು ತೆಗಿತಾ ಇದ್ದರೆ ತಳ ಕಚ್ಕೊಳ್ತಾನೆ ಇರುತ್ತೆ. ಸೊ ಆಫ್ ಮಾಡಿ ಪ್ಲೇಟ್ ಮುಚ್ಚಿದೆ. ಸೊ ಇಲ್ಲಿಗೆ ನನ್ನ ಪಲ್ಯ ಹಾಗೆ ಪನ್ನೀರ್ ಟೋಸ್ಟ್ ಮುಗೀತು. ಸೊ ಈಗ ನಾನು ತಾಲಿಪಟ್ಟು ರೆಡಿ ಮಾಡಬೇಕು. ತಾಲಿಪಟ್ಟು ರೆಡಿ ಮಾಡೋದಕ್ಕೆ ಅಗೇನ್ ನಾನಿಲ್ಲಿ ಇಂಡಸ್ ವ್ಯಾಲಿಯವರ ಕಾಸ್ಟ್ ಐರನ್ ತವಾ ತೊಗೊಂಡಿದ್ದೀನಿ. ಈ ತವಾ ತುಂಬ ಹೆಲ್ಪ್ಫುಲ್ಲು. ಯಾವುದೇ ನಾನ್ ಸ್ಟಿಕ್ ಸಬ್ಸ್ಟೆನ್ಸ್ ಇದರಲ್ಲಿ ಇರೋದಿಲ್ಲ. ನಿಮ್ಮ ಊಟದ ಮೂಲಕ ನಿಮ್ಮ ಹೊಟ್ಟೆಗೆ ಹೋಗೋದಿಲ್ಲ. ತುಂಬ ಹೆಲ್ದಿ, ಕ್ರಂಚಿಯಾಗಿ ಕೂಡ ಬರುತ್ತೆ. ನೀವೇ ನೋಡಿ, ಒಂದು ಚೂರು ತಳ ಅಂಟೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ತಾಲಿಪಟ್ಟು ಯಾರು ಪೇಪರಲ್ಲಿ ಮಾಡಲ್ಲ ಅಥವಾ ಡೈರೆಕ್ಟ್ ರೊಟ್ಟಿ ಬಳಿಯೋದಿಲ್ಲ ಕಲ್ಲಿನ ಮೇಲೆ. ಈ ರೀತಿ ಒಂದು ತ್ಯಾವದ ಬಟ್ಟೆ ತಗೊಳ್ತಾರೆ, ಬಟ್ಟೆನ ತೇವ ಮಾಡ್ತಾರೆ. ಕಾಟನ್ ಬಟ್ಟೆ ತಗೊಳ್ತಾರೆ, ಪಾಲಿಸ್ಟರ್ ಬಟ್ಟೆ ತಗೋಬೇಡಿ, ಅಂಟ್ಕೊಳ್ಳುತ್ತೆ ತವಕ್ಕೆ. ಹಾಗಾಗಿ ನೀಟಾಗಿ ಸಣ್ಣದಾಗಿ ತಟ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣ ಲೇಯರ್ ತಟ್ಕೊಂಡು ಕಾದ ಮೇಲೆ ಒಂಚೂರು ಎಣ್ಣೆ ಹಾಕಿ ತವಕ್ಕೆ ಟಪ್ ಅಂತ ಒಂದೇ ಸರಿ ಹಾಕಿ ಬಟ್ಟೆ ತೆಗೆದ್ರೆ ನೀಟಾಗಿ ಕುತ್ಕೊಂಡಿರುತ್ತೆ ಕಣ್ರಿ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಒಂದು ಚೂರು ಕೂಡ ರೊಟ್ಟಿ ಹರಿಯೋದಿಲ್ಲ. ನೀವೊಂದು ಬಟರ್ ಶೀಟಲ್ಲಿ ಮಾಡಿದ್ರೂ ಕೂಡ ಒಂದು ಸ್ವಲ್ಪ ಹರಿಬೋದೇನೋ, ಬಟ್ ಬಟ್ಟೆಯಲ್ಲಿ ಮಾಡುವಾಗ ಹರಿಯೋದಿಲ್ಲ. This is called ತಾಲಿಪಟ್ಟು. ತಾಲಿಪಟ್ಟು ಇದೇ ರೀತಿಯಲ್ಲಿ ಮಾಡೋದು. ಸೊ ನಾನು ಕೂಡ ನೋಡಿ ತುಂಬ ಕಡೆ ಕಲ್ತಿದ್ದಿದ್ದು. ಇದಕ್ಕೆ ಕೂಡ ನಾನು ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಕೊತ್ತಂಬರಿ ಸೊಪ್ಪಿನ ಕಡ್ಡಿಯನ್ನು ಸಣ್ಣ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕಿದ್ದೀನಿ. ಸೊ ಎಷ್ಟೊಂದು ಜನ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತಾರೆ, ಕಡ್ಡಿ ಬಿಸಾಕ್ತಾರೆ. ಬಟ್ ಕಡ್ಡಿಯಲ್ಲಿ ತುಂಬ ಪೌಷ್ಟಿಕಾಂಶ ಇರುತ್ತೆ. That is called iron content and vitamin content ಅದರಲ್ಲೇ ಇರೋದು. ಅದನ್ನು ನಾನು ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಚಟ್ನಿದಲ್ಲಿ ಕೂಡ ನಾನು ಸೊಪ್ಪು ಹಾಕಲ್ಲ, ಸೊಪ್ಪಿನ ಕಡ್ಡಿನ ಮುರಿದು ಹಾಕ್ತೀನಿ, ಕಡ್ಡಿ ವೇಸ್ಟ್ ಮಾಡಲ್ಲ. ಸೊ ನಮ್ಮ ಯಜಮಾನ್ರಿಗೆ 2 ರೊಟ್ಟಿ ನಾನು ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಈ ಒಂದು ರಾಗಿ ರೊಟ್ಟಿಯಲ್ಲಿ ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. It's a good source of carbohydrate. ಕಾರ್ಬೋಹೈಡ್ರೇಟಲ್ಲಿ ಇದೊಂದು ಗುಡ್ ಸೋರ್ಸ್ ಅಂತ ಹೇಳ್ಬೋದು. ಹಾಗಾದರೆ ನಾನು ಎಲ್ಲ ರೀತಿ ವೆಜಿಟೇಬಲ್ಸ್ ಹಾಕ್ಕೊಂಡಿರೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಕ್ಯುಕುಂಬರಲ್ಲಿ 95% ವಾಟರ್ ಇರೋದ್ರಿಂದ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ಏನು ಪಲ್ಯ ತಗೊಂಡಿದ್ದೀನಲ್ಲ, ಆ ಪಲ್ಯದಲ್ಲಿ ಎ, ಸಿ ಮತ್ತು ಕೆ ಅನ್ನೋ ಫುಲೆಟ್ ಅಂಶ ಅದರಲ್ಲಿರುತ್ತೆ and very rich calcium and iron content ಅದರಲ್ಲಿರುತ್ತೆ. As we come to the protein source, paneer ಅಂತ ಹೇಳಿದ್ರೆ paneer is also very supportive system for our digest system and which aids in weight management. Weight ಮ್ಯಾನೇಜ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ and which is also rich in calcium. So ಇದಾಗಿರುತ್ತೆ ಇವತ್ತಿನ Morning breakfast routine. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you soon and bye.